ಇವತ್ತು ಯಜಮಾನರು ಟೈಸನ್ ಚಿಕನ್ ಇಟ್ಕೊಂಡು ಬಂದರು. ಈ ಜಿಟಿ ಜಿಟಿ ಮಳೆಗೆ ಖಡಕ್ ಖಾರ ಪುಡಿ ಪುಡಿ ಸುಕ್ಕ ಮಾಡು ಅಂತ ಹೇಳಿದರು. ನಾನು ಅದಕ್ಕೆ ನನ್ನ ಅಜ್ಜಿಯ ಶೈಲಿಯಲ್ಲಿ ಸ್ವಲ್ಪನೂ ಎಣ್ಣೆ ಹಾಕದೆ ಖಡಕ್ಕಾಗಿ ಪುಡಿ ಪುಡಿ ಸುಕ್ಕ ಮಾಡಿದೆ ನೋಡಿ, ಹೀಗೆ ಬಂದಿದೆ. ನನ್ನ ಅಜ್ಜಿ ಎಣ್ಣೆ ಬೆಣ್ಣೆ ತುಪ್ಪ ಎಂತ ಕೂಡ ಹಾಕ್ತಿರ್ಲಿಲ್ಲ. ಇವತ್ತು ನಾನು ನಿಮಗೂ ಹೇಳ್ತೇನೆ ಅದು ಹೇಗೆ ಅಂತ. ಮೊದಲು ಮೊದಲಿಗೆ ಚಿಕನ್ ಎಲ್ಲ ಚಂದ ಮಾಡಿ ತೊಳೆದು, ತೊಳೆದ ನಂತರ ಅದಕ್ಕೆ ಒಂದು ದೊಡ್ಡ ಈರುಳ್ಳಿ, ಹಾಗೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ, ಹಾಗೆಯೇ ಕರಿಬೇವು ಹಾಕಿದ್ದೇನೆ, ಹಾಗೆಯೇ ಅರಶಿನ ಹಾಕಿದ್ದೇನೆ, ಹಾಗೆಯೇ ಒಂದು ಲೆಮನ್ ಜ್ಯೂಸ್ ಹಾಕಿದ್ದೇನೆ, ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಕಲ್ಲುಪ್ಪು ಹಾಕಿದ್ದೇನೆ. ಈರುಳ್ಳಿಯನ್ನು ನೈಸಾಗಿ ಕಟ್ ಮಾಡಬೇಕು ಅಂತಿಲ್ಲ ನೋಡಿ, ದೊಡ್ಡ ದೊಡ್ಡಾಗಿಯೇ ಕಟ್ ಮಾಡಿ ಹಾಕಿದ್ದೇನೆ. ಆನಂತರ ಅದನ್ನೆಲ್ಲವನ್ನು ಕೈಯಲ್ಲಿ ಕಿವುಚಿ ಕಿವುಚಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೋಳಿಯ ನೀರೆಲ್ಲ ಇಳಿದು ಇಳಿದು ಹೋಗಲಿಕ್ಕೆ ಬಿಡಿ ಆಯಿತಾ, ನೀರು ನೀರೇ ಮಾಡಬೇಡಿ. ನೋಡಿ, ಲೆಮನ್ ಲೆಮನ್ ಜ್ಯೂಸು ಮತ್ತು ಈರುಳ್ಳಿ ಎಲ್ಲ ಹಿಂಡುವಾಗಲೇ ಸ್ವಲ್ಪ ನೀರು ಥರ ಬಿಡ್ತದೆ. ಆನಂತರ ಗ್ಯಾಸ್ ಆನ್ ಮಾಡಿ ಈಗ ಗ್ಯಾಸಿನ ಮೇಲೆ ಇಟ್ಟು ಸ್ವಲ್ಪ ಹೊತ್ತು ಇದನ್ನು ಹೈ ಫ್ಲೇಮಲ್ಲಿ ಇಡ್ಬೋ ಸ್ಲೋ ಫ್ಲೇಮಲ್ಲಿ ಇಡಬೇಕು ನೀರು ಬಿಡುವ ತನಕ. ಆನಂತರ ಬೇಕಾದರೆ ಹೈ ಫ್ಲೇಮಲ್ಲಿ ಇಡ್ಬೋದು ನೀರು ಬಿಟ್ಟ ನಂತರ. ಇದು ಟೈಸನ್ ಆದ್ದರಿಂದ ಸ್ವಲ್ಪ ಬೇಯಲಿಕ್ಕೆ ಜಾಸ್ತಿ ಹೊತ್ತು. ಈಗ ಅದು ಬೇಯ್ತಿರುವಾಗ ಮಸಾಲೆ ರೆಡಿ ಮಾಡಿ. ಒಂದು ಕೆ ಜಿ ಚಿಕನಿಗೆ ಇಲ್ಲಿ ಹದಿನೈದರಿಂದ ಇಪ್ಪತ್ತು ಮೆಣಸು ತಗೊಂಡಿದ್ದೇನೆ, ಉದ್ದ ಮಾತ್ರ. ಹಾಗೆಯೇ ಒಂದು ಚಿಟಿಕೆಯಷ್ಟು ಮೆಂತೆ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಒಂದು ನಾಲ್ಕು ಲವಂಗ, ಒಂದು ಸಣ್ಣ ತುಂಡು ಚಕ್ಕೆ ಡ್ರೈ ಆಗಿ ಈ ರೀತಿ ಫ್ರೈ ಮಾಡುವ. ಅನಂತರ ಅದಕ್ಕೊಂದು ಮೂರು ಚಮಚದಷ್ಟು ಕೊತ್ತಂಬರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ತೆಗೆಯುವ. ಅದನ್ನು ತೆಗೆದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿದಿಡ್ತೀವಿ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ. ನಾನಿಲ್ಲಿ ಮೂರು ಸೌಟು ಹಾಕಿದ್ದೇನೆ. ಅದನ್ನು ರೋಸ್ಟಾಗಿ ಫ್ರೈ ಮಾಡಬೇಕು, ಒಳ್ಳೆ ಬಣ್ಣ ಬರುವಷ್ಟು. ಎಣ್ಣೆ ಎಂತ ಹಾಕಲಿಕ್ಕಿಲ್ಲ. ಅದು ರೋಸ್ಟ್ ಎಲ್ಲ ಆದ ನಂತರ ಮೊದಲಿಗೆ ನಾವು ಮಸಾಲೆಯನ್ನು ಸ್ವಲ್ಪ ಪುಡಿ ಮಾಡಬೇಕು. ಆನಂತರ ಅದಕ್ಕೆ ಸ್ವಲ್ಪ ಹುಳಿಯನ್ನು ಸೇರಿಸಿ ಮತ್ತೆ ಪುಡಿ ಮಾಡಬೇಕು. ಪುಡಿ ಮಾಡಿದ ನಂತರ ಮಸಾಲೆಯನ್ನು ತೆಗೆದಿಟ್ಟು ಅದೇ ಮಿಕ್ಸಿಗೆ ತೆಂಗಿನಕಾಯಿ ಹಾಕಿ ಒಂದು ರೌಂಡ್ ಪಲ್ಸ್ ಮಾಡಿದರೆ ಸಾಕು. ಅಷ್ಟೊತ್ತಿಗೆ ಇಲ್ಲಿ ಚಿಕನ್ ಬೆಂದಿರ್ತದೆ. ಈ ಚಿಕನ್ ಸ್ವಲ್ಪ ನೀರಿನ ಪಸೆ ಇರುವಾಗಲೇ ಈ ಮಸಾಲೆಯ ಪುಡಿಯನ್ನು ಹಾಕಿ ಸ್ವಲ್ಪ ಹೊತ್ತು ಅದರಲ್ಲಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕು. ಅಂದರೆ ಸ್ವಲ್ಪ ಖಾರ ಹುಳಿ ಎಲ್ಲ ಎಳ್ಕೊಳ್ಳಿ ಅಂತ. ಮಸಾಲೆ ಪುಡಿ ಹಾಕಿದ ಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಮಸಾಲೆಯನ್ನು ಬೇಯಲಿಕ್ಕೆ ಬಿಡಬೇಕು. ತೆಂಗಿನಕಾಯಿ ಪಲ್ಸ್ ಮಾಡೋ ಮೊದಲು ಅದಕ್ಕೆ ಹಸಿ ಜೀರಿಗೆ ಮತ್ತು ಹಸಿ ಬೆಳ್ಳುಳ್ಳಿ ಹಾಕಿ ಮೊದಲಿಗೆ ಈ ಥರ ಪಲ್ಸ್ ಮಾಡಿ ನಂತರ ಅದಕ್ಕೆ ತೆಂಗಿನಕಾಯಿಯನ್ನು ಸೇರಿಸಿ ಪಲ್ಸ್ ಮಾಡಬೇಕು. ಅಷ್ಟೊತ್ತಿಗೆ ಇಲ್ಲಿ ಮೆಣಸಿನ ಮಸಾಲೆ ಕೂಡ ಒಳ್ಳೆ ಬೆಂದಿರ್ತದೆ ನೋಡಿ, ಹೊಗೆ ಬರ್ತಾ ಉಂಟು. ಅಷ್ಟು ಬೇಯಬೇಕು, ಇಲ್ಲದಿದ್ದರೆ ಮಸಾಲೆ ಎಳ್ಕೊಳ್ಳೋದಿಲ್ಲಲ್ಲ ಅದಕ್ಕೆ. ಆನಂತರ ಈ ತೆಂಗಿನ ಪುಡಿಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಕುದಿಸಬೇಕು. ನೀರು ಇರುವುದಿಲ್ಲ ಪಸೆ, ಅದಕ್ಕೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸಬೇಕು. ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಡ್ಬೋದು, ಲೋ ಫ್ಲೇಮಲ್ಲಿ ಇಡಬೇಕು. ಅಷ್ಟೊತ್ತು ಆಗುವಾಗ ಇಲ್ಲಿ ಪುಡಿ ಪುಡಿ ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ನಾನಿಲ್ಲಿ ಎಂತ ಹಾಕಲಿಲ್ಲ, ಟ್ರೆಡಿಷ್ನಲ್ ಟೇಸ್ಟ್ಗೋಸ್ಕರ. ನೋಡಿ, ಪುಡಿ ಪುಡಿಯಾಗಿ ಖಡಕ್ ಖಾರವಾದ ಡ್ರೈ ಚಿಕನ್ ಸುಕ್ಕ ರೆಡಿ ಆಯಿತು. ಯಾವುದ್ರ ಜೊತೆ ಬೇಕಾದ್ರೂ ನೆಂಚ್ಕೊಂಡು ತಿನ್ಬೋದು. ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಸ್ಪೆಷಲಾಗಿ ಅಕ್ಕಿ ರೊಟ್ಟಿ ಜೊತೆಗಂತೂ ಸೂಪರ್ ಆಗ್ತದೆ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೇನೆ, ಹಾಗೆ ಡ್ರೈ ಸುಕ್ಕ ರೆಡಿ ಆಯಿತು. ಸೂಪರ್ ಆದೊಂದು ಕಾಂಬಿನೇಷನ್.